ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ವಿ. ಇವತ್ತಿನ ದಿನ ಶುಕ್ರನ ಅನುಗ್ರಹವಾದಾಗ ಹೇಗಿರುತ್ತೆ, ಶುಕ್ರಗ್ರಹದ ಅನುಗ್ರಹ ಇದ್ದಾಗ ಹೇಗಿರುತ್ತೆ, ಹಾಗೆ ನಾವು ಹೇಗೆ ನಮಗೆ ಬಂದಿರುವಂತಹ ಮಹಾಲಕ್ಷ್ಮಿಯನ್ನು, ನಮಗೆ ಒಲಿದಿರುವಂತಹ ಮಹಾಲಕ್ಷ್ಮಿಯನ್ನು ದೂರ ಮಾಡ್ಕೊಳ್ತೀವಿ, ನಮ್ಮ ಅಪರಾಧಗಳು ಏನೇನಾಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತೀವಿ. ಮೊದಲನೇದಾಗಿ ಶುಕ್ರಗ್ರಹ ಉಚ್ಚ ಸ್ಥಾನದಲ್ಲಿದ್ದರೆ, ಅಂದರೆ ಲಗ್ನದಿಂದ ಎರಡನೇ ಮನೆಯಲ್ಲಾಗಲಿ, ಲಗ್ನದಿಂದ 3 6ನೇ ಮನೆಯಲ್ಲಾಗಲಿ, ಲಗ್ನದಿಂದ 9 11ನೇ ಮನೆಯಲ್ಲಾಗಲಿ ಇದ್ದರೆ ಆ ಶುಕ್ರಗ್ರಹದ ಒಂದು ಫಲ ವೈಭವೋಪೇತವಾದ ಜೀವನ ಅಂತ ಹೇಳ್ತಾರೆ. ವೈಭವೋಪೇತವಾದ ಜೀವನದ ಜೊತೆಯಲ್ಲಿ ತಂದೆ ತಾಯಿಗಳ ಒಲುಮೆ ಕೂಡ ನಮಗೆ ಸಿಕ್ಕತ್ತೆ ಅಂತ ಹೇಳ್ತಾರೆ. ಹೀಗೆ ಬಂದಿರುವಂತಹ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಮೊದಲನೇದಾಗಿ ಬಟ್ಟೆ ಬರೆಗಳು, ವಸ್ತ್ರಗಳು, ತುಂಬ ದೊಡ್ಡ ದೊಡ್ಡ ಬೆಲೆ ಬಾಳುವಂತಹ ವಸ್ತ್ರಗಳನ್ನೇ ಧಾರಣೆ ಮಾಡ್ತೀವಿ. ಅದು ಯೋಗ, ಎಲ್ಲರಿಗೂ ಸಿಕ್ಕೋದಿಲ್ಲ ಯೋಗ ಅದು. ಆ ಯೋಗ ಬಂದಿರೋ ಅಂಥದ್ದನ್ನು ಹೇಗೆ ಕಳ್ಕೊಳ್ತೀವಿ ಅಂತಂದರೆ, ಬಟ್ಟೆಗಳನ್ನು ನಾವು ನಮಗೆ ಚಿಕ್ಕದಾಯಿತು ಅಂತ ಹೇಳಿ ಕೆಲಸದವ್ರಿಗೆ ಕೊಟ್ಬಿಡ್ತೀವಿ, ಅಥವಾ ಯಾವುದಾದ್ರೂ ಒಂದು ಅನಾಥಾಶ್ರಮಕ್ಕೋ ಎಲ್ಲೋ ತೊಗೊಂಡು ಹೋಗಿ ಕೊಡ್ತೀವಿ ಅಂತ ಇಟ್ಕೊಳ್ಳೋಣ. 99 ಭಾಗ ಮನೆಯಲ್ಲಿ ಚಿಕ್ಕದಾದ ಬಟ್ಟೆಯನ್ನು ಚಿಕ್ಕೋರು ಹಾಕ್ಕೊಳ್ತಾರೆ, ಮನೆಯಲ್ಲಿ ಚಿಕ್ಕೋರಿದ್ರೆ ಚಿಕ್ಕೋರು ಹಾಕ್ಕೊಳ್ತಾರೆ, ಇಲ್ದೇ ಕೆಲಸದವ್ರಿಗೆ ಕೊಡೋದೇ ಪದ್ಧತಿ ಆಗ್ಬಿಟ್ಟಿರುತ್ತೆ. ಈ ಬಟ್ಟೆಯನ್ನು ಕೊಡುವಾಗ ನಾವೇನು ಮಾಡ್ತೀವಿ, ಹಾಕಿರೋ ಬಟ್ಟೆ ಇದು ಚಿಕ್ಕದಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಬೀರುನಲ್ಲಿ ಇಟ್ಟಿರ್ತೀವಿ. ಯಾರೋ ಬರ್ತಾರೆ, ಬಂದ ತಕ್ಷಣ ಬೀರುವಿಂದ ತೆಗೆದು ಹಾಗೆ ಬಟ್ಟೆ ಕೊಟ್ಬಿಡ್ತಾರೆ. ಇಲ್ಲಿಂದ ಶುಕ್ರ ಟ್ರಾನ್ಸ್ಫರ್ ಆದ, ಶುಕ್ರನ ಯೋಗ ಅವ್ರಿಗೆ ಹೋಯಿತು.
ಏನು ಮಾಡೋದು? ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಡಿಟೀರಿಯರೇಷನ್ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಾಯಿತ್ತು ಸ್ವಾಮಿ, ತುಂಬ ಒಳ್ಳೆ ಕೆಲಸದಲ್ಲಿದ್ದೆ ಸ್ವಾಮಿ, ಇದ್ದಕ್ಕಿದ್ದಾಗೆ ಕೆಲಸ ಹೊಟ್ಟೋಯ್ತು, ಇದ್ದಕ್ಕಿದ್ದಾಗೆ ವ್ಯಾಪಾರ ನಿಂತು ಹೋಯಿತು. ಯಾಕೆ? ಶುಕ್ರಗ್ರಹ ತನ್ನ ಯೋಗವನ್ನು ಇನ್ನೊಬ್ಬರಿಗೆ ಕೊಡುವಂತಹ ಒಂದು ವ್ಯವಸ್ಥೆಯನ್ನು ನಾವೇ ಮಾಡಿಕೊಂಡು. ಹಾಗಾದರೆ ಬಟ್ಟೆನೆಲ್ಲ ಕೊಡಬಾರ್ದ ಸ್ವಾಮಿ? ಕೊಡಿ. ಯಾರು ಅಬಲರಾಗಿರ್ತಾರೋ ಅವ್ರಿಗೆ ಬಟ್ಟೆಯನ್ನು ಕೊಡಿ. ಕೊಡೋವಾಗ ಎಚ್ಚರಿಕೆಯನ್ನು ತಗೊಳ್ಳಿ. ಏನು ಎಚ್ಚರಿಕೆ ಅಂತಂದರೆ, ನೀವು ಧಾರಣೆ ಮಾಡಿರ್ತೀರಿ, ನಿಮ್ಮ ಯೋಗದಿಂದ ಆ ಬಟ್ಟೆ ಧಾರಣೆ ಮಾಡ್ಕೊಳ್ಳುವಂತಹ ಯೋಗ ಕೂಡ ನಿಮಗೆ ಬಂದಿರುತ್ತೆ. ಒಳ್ಳೊಳ್ಳೆ ಬೆಲೆ ಬಾಳೋ ಬಟ್ಟೆಗಳನ್ನೇ ಹಾಕ್ಕೊಂಡಿರ್ತೀರಿ. ಏನೋ ಒಂದು ಸ್ಟಿಚ್ ಬಿಚ್ಚೋಯ್ತೋ ಅಥವಾ ಇನ್ನೊಂದಾಯ್ತೋ ಚಿಕ್ಕದಾಯ್ತೋ, ಬಟ್ಟೆಯನ್ನು ಕೊಡಬೇಕಾದ್ರೆ ನಾಳೆ ಬೆಳಗ್ಗೆ ಬಾಪ ನಿನಗೆ ಬಟ್ಟೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಬಟ್ಟೆಯನ್ನು ಅರಿಶಿನ ಮತ್ತು ಸಾಧ್ಯ ಆದರೆ ಒಂದು ಸ್ವಲ್ಪ ಗಂಜಲ ನಿಮಗೆ ಸಿಕ್ಕಿದ್ರೆ ಗಂಜಲ ಮತ್ತು ಒಂದು ಸ್ವಲ್ಪ ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕಿ ನೀರಲ್ಲಿ ನೆನೆಸಿ ನೆನೆಸಿ ಅದನ್ನು ಹಿಂಡಿ ಒಣಗಾಕಿ ಒಗೆದು ಶುದ್ಧ ಮಾಡಿ ಆ ನಂತರ ಕೊಡಿ. ಆಗ ನಿಮ್ಮ ಯೋಗ ನಿಮ್ಮ ಬಳಿಯೇ ಇರುತ್ತೆ, ಅವ್ರಿಗೆ ಟ್ರಾನ್ಸ್ಫರ್ ಆಗೋದಿಲ್ಲ. ಇದನ್ನು ನೀವು ಮೂಢನಂಬಿಕೆ ಅಂದ್ಕೊಂಡ್ರೆ ಅಂದ್ಕೊಳ್ಳಿ. ಯಾವಾಗಲೂ ಕೂಡ ಉಪ್ಪಿನ ಋಣ ಅಂತ ಹೇಳ್ತಾರೆ. ಆ ಉಪ್ಪನ್ನು ನಾವು ಹಾಕಿ ಆ ನೀರಲ್ಲಿ ನಾವು ಅದ್ದಿ ಇಡೋದ್ರಿಂದ ಆ ಋಣ ನಮಗೆ ವಾಪಸ್ ಬಂದು ಸೇರುತ್ತೆ. ಆಗ ನಮಗೆ ಯಾವುದೇ ವಿಧವಾದ ಸಮಸ್ಯೆ ಆಗೋದಿಲ್ಲ. ಮಹಾಲಕ್ಷ್ಮಿ ವಿಚಾರದಲ್ಲಿ ನಾನು ಸಾಕಷ್ಟು ಹೇಳ್ತಾ ಬಂದಿರ್ತೀನಿ. ದುಡ್ಡು ನಿಮ್ಮ ಕೈಗೆ ಬಂತು ಅಂದರೆ ಅದನ್ನು ದಾರಿಯಲ್ಲಿ ಹಂಚಬೇಡಿ. ನೀವು ಮನೆಗೆ ತರದಿರಾ, ಮಹಾಲಕ್ಷ್ಮಿಯನ್ನು ಮನೆಗೆ ತಂದು ಇಟ್ಕೊಳ್ದಿರಾ ಹಂಚಬೇಡಿ. ಆಮೇಲೆ ಬೇಕಾದರೆ ಮನೆಯಲ್ಲಿ 1 ರೂಪಾಯಿ ಬಿಟ್ಬಿಟ್ಟು ಎಲ್ಲವನ್ನೂ ಕೂಡ ಹಂಚ್ತಾ ಹೋಗಿ, ಖಂಡಿತ ಅನುಕೂಲ ಆಗುತ್ತೆ ಅಂತ ಹೇಳಿದ್ದೀನಿ. ಹಾಗೆ ಈ ಬಿಳಿ ಬಟ್ಟೆ ಅಂತನೆಲ್ಲ ಹಾಕ್ಕೊಂಡಿರೋ ಬಟ್ಟೆಯನ್ನು ಹಾಗೆ ಹಾಗೆ ಯಾರಿಗೂ ಕೊಡಬೇಡಿ ಅಂತ ಇವತ್ತು ಹೇಳ್ತಾ ಇದ್ದೀನಿ. ಹಾಗೆ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗಾಗಬೇಕು ಅಂತಂದರೆ ಮನೆಯಲ್ಲಿ ಯಾವಾಗಲೂ ಕೂಡ ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳು, ಹಾಲು, ಮೊಸರು ಪದಾರ್ಥಗಳು ಸದಾಕಾಲ ಇರುವಂತೆ ನೋಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.